ನಮಸ್ಕಾರ ವೀಕ್ಷಕರಿಗೆ, N D plus ವಾರ್ತೆಗೆ ಸ್ವಾಗತ.
ಮೀನು ಮಾರುಕಟ್ಟೆಯಲ್ಲಿ ಕೆಲಸಕ್ಕೆ ಬಾರದ ಸುಮಾರು ನಲವತ್ತು ಲಕ್ಷದ ಫ್ರೀಜರ್. ಕಳೆದ ಮೂರು ವರ್ಷದ ಹಿಂದೆ ಮೀನುಗಾರರಿಗೆ ಮೀನು ಸುರಕ್ಷಿತವಾಗಿಡಲು ಮೀನುಗಾರಿಕೆ ಇಲಾಖೆಯಿಂದ ಸುಮಾರು ನಲವತ್ತು ಲಕ್ಷ ರೂಪಾಯಿ ವೆಚ್ಚದ ಫ್ರೀಜರ್ ಅನ್ನು ನೀಡಲಾಗಿತ್ತು. ಅದನ್ನು ಅಂದಿನ ಪೌರಾಯುಕ್ತರಾದ ಆರ್ಪಿ ನಾಯ್ಕರವರು ಮೀನುಗಾರ ಮಹಿಳೆಯರಲ್ಲಿ ಈ ವಿಷಯದ ಕುರಿತು ಚರ್ಚಿಸದೆ ನಗರಸಭೆಯ ಆ ದಿನಕ್ಕೆ ಪಡೆದುಕೊಂಡಿದ್ದರು. ಅದನ್ನು ಮೀನುಗಾರರಿಗೆ ಬಳಕೆ ಮಾಡುವಂತೆ ಕೋರಿದಾಗ ಮೀನುಗಾರ ಮಹಿಳೆಯರು ವಿದ್ಯುತ್ ಬಿಲ್ಲನ್ನು ತುಂಬಲು ಹೊರೆಯಾದ್ದರಿಂದ ನಿರಾಕರಿಸಿದರು. ಫ್ರೀಜರ್ ಉಪಯೋಗಿಸದೆ ಈಗ ತುಕ್ಕು ಹಿಡಿದು ದುಸ್ಥಿತಿಯಲ್ಲಿದೆ. ಹೈಟೆಕ್ ಹೆಸರಿನಲ್ಲಿ ಜನರ ತೆರಿಗೆ ಹಣವನ್ನು ಪೋಲು ಮಾಡುವ ಬದಲು ಅಧಿಕಾರಿಗಳು ಸಂಬಂಧಪಟ್ಟ ಸ್ಥಳೀಯ ಜನರ ಅನುಮತಿ ಪಡೆದು ವ್ಯಾಪಾರಸ್ಥರ ಅನುಗುಣಕ್ಕೆ ತಕ್ಕಂತೆ ಅಭಿವೃದ್ಧಿ ಮಾಡಿದಲ್ಲಿ ಸಾರ್ವಜನಿಕ ತೆರಿಗೆಗೆ ಬೆಲೆ ಬಂದಂತಾಗುತ್ತದೆ. ಈ ಕುರಿತು ಪೌರಾಯುಕ್ತರಾದ ಜಗದೀಶ್ ಹುಲಗಜ್ಜಿ ಅವರನ್ನು ಮಾತನಾಡಿಸಿದಾಗ, ಮೀನು ಸುರಕ್ಷತೆಗಾಗಿ ಮೀನುಗಾರಿಕಾ ಇಲಾಖೆ ನೀಡಿದ ಫ್ರೀಜರ್ ಈ ಹಿಂದೆ ನಗರಸಭೆ ಅಧಿಕಾರಿಗಳು ತಾಬಾ ಪಡೆದಿದ್ದು, ಅದರ ನಿರ್ವಹಣೆ ಮಾಡುವ ಜವಾಬ್ದಾರಿ ಯಾರೂ ಪಡೆಯದೇ ಇದ್ದರಿಂದ ಹಾಗೆ ಉಪಯೋಗಕ್ಕೆ ಬಾರದಂತೆ ಉಳಿದಿದೆ ಎಂದರು.
ಏನಾಗಿದೆ
ಈ ಹಿಂದೆ ಏನು ನಮಗೆ ಮೀನುಗಾರಿಕೆ ಇಲಾಖೆಯಿಂದ ಒಂದು ಐಸ್ ಸ್ಟೋರೇಜ್ ಅಂತ ಕೊಟ್ಟಿದ್ರು. ಅದು ಇಟ್ಟು ಸುಮಾರು ಇಲ್ಲಿವರೆಗೂ ಐದು ವರ್ಷ ಆಯಿತು, ಇನ್ನೂವರೆಗೂ ಯೂಸೇ ಮಾಡಿಲ್ಲ. ಮತ್ತು ನಾವು ಸುಮಾರು ಭಾಳಷ್ಟು ಸತಿ ಮನವಿ ನೀಡಿದ್ದೀವಿ, ನಗರಸಭೆಗೆ ಹೇಳಿದ್ದೀವಿ, ಅದು ಕರೆಂಟ್ ಬಿಲ್ ಸರಿ ಇಲ್ಲ, ಅದು ಮಾಡಬೇಕು, ಮತ್ತು ಅಲ್ಲಿಂದ ಅಪ್ರೂವಲ್ ಬರಬೇಕು ಅಂತ ಹೇಳಿ ಇವಾಗ ದಿನ ಕಳೀತಾ ಇದೆ, ಬಿಟ್ಟರೆ ಇಲ್ಲಿ ಯಾವುದೇ ವ್ಯವಸ್ಥಿತ ಇಲ್ಲ. ಅದನ್ನು ಕೂಡ ಒಂದು ಏನಾದರೂ ಎಮ್ ಎಲ್ ಎ ಅವರಿಗೆ ಒಂದೇ ನಾವು ಮನವಿ ಮಾಡೋದು, ಆ ಏನು ಮೀನುಗಾರಿಕೆ ಕೊಟ್ಟಿರೋ ಫ್ರಿಜ್ ಸ್ಟೋರೇಜ್ ಇದೆ ಅದನ್ನು ಆದಷ್ಟು ಬೇಗ ಓಪನ್ ಮಾಡಿ ಕೊಡಬೇಕಂತ ಕೇಳ್ಕೊಳ್ತಿದ್ದೀನಿ.
ಈಗ? ಅದು ನಿಮ್ಮ ಏನು ತಾವೇ ಕೊಟ್ಟಿಲ್ಲ ಅಥವಾ ನೀವು ಯೂಸ್ ಮಾಡ್ತಾ ಇಲ್ಲ ಅದು?
ಅವರೇ ಅವರಾಗೆ ಬಂದಿದ್ರು ನಮಗೆ ಮೀನುಗಾರರಿಗೆ ಒಂದು ಒಳ್ಳೆ ವ್ಯವಸ್ಥಿತ ಆದ ಒಂದು ಸ್ಟೋರೇಜ್ ಕೊಡ್ತೀವಂತ. ನಾವು ಯಾವುದಕ್ಕೂ ಬೇಡಿಕೆ ಇಟ್ಟಿಲ್ಲ. ಸೊ ನಮ್ಮ ಒಂದು ಗೌ ಸರ್ಕಾರ ನೀಡ್ತಾ ಇದೆ, ನಮ್ಗೆ ಒಳ್ಳೇದಾಗ್ಲಿ ಅಂತ ನಾವು ನೀರು ತೊಗೊಂಡಿದ್ದೀವಿ, ಇನ್ನೂವರೆಗೂ ಏನೂ ಆಗಲಿಲ್ಲ.
ಈಗ ಅದು ಕರ ಅದೇ ಕರೆಂಟ್ ಕಲೆಕ್ಷನ್ ಕೊಟ್ಟಿದ್ದಾರೆ
ಇಲ್ಲ ಇಲ್ಲ ಕರೆಂಟ್ ಕೊಟ್ಟಿಲ್ಲ. ಅದೇನು ಕರೆಂಟ್ ಜಾಸ್ತಿ ಆಗ್ತದಂತ ಅವರೇನೋ ಅದೇ ಸ್ಟಾಪ್ ಇಟ್ಟಿದ್ದಾರೆ.
ಯಾವ ಇಲಾಖೆಯಿಂದ
ಮೀನುಗಾರಿಕೆ ಇಲಾಖೆಯಿಂದ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ.
ಹ್ಯಾಂಡ್ ಓವರ್ ಮಾಡಿದ್ದಾರೆ?
ನಗರಸಭೆ ನಮ್ಮ ನಗರಸಭೆಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಈಗ ನಗರಸಭೆಯವರು ಅವ್ರ ಹತ್ರ ಮೀನುಗಾರಿಕೆಯವ್ರ ಹತ್ರ ಮಾತಾಡಿ ನಮ್ಗೆ ಅಪ್ರೂವ್ ಮಾಡಿ ಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಅಲ್ಲ, ಈಗ ನಾಲ್ಕು ವರ್ಷದಿಂದ ಮೀನುಗಾರಿಕೆ ನೀವು ಹ್ಯಾಂಡ್ ನಗರಸಭೆ ಹ್ಯಾಂಡ್ ಓವರ್ ಮಾಡ್ಕೊಂಡು ಅದ್ರ ಬಗ್ಗೆ ಯಾಕೆ ಇದು ಮಾಡಲಿಲ್ಲ ಅವರು? ವ್ಯವಸ್ಥೆ ಮಾಡಲಿಲ್ಲ ಯಾಕಂತೇಳಿ?
ಅದು ಏನಂತ ನಮ್ಗೆ ಗೊತ್ತಾಗ್ತಿಲ್ಲ. ನಗರಸಭೆದವರಿಗೆ ನಾನು ಭಾಳಷ್ಟು ಸತಿ ಹೋಗಿ ಮನವಿ ಕೂಡ ನೀಡಿದ್ದೇವೆ. ನಗರಸಭೆದವರು ಅದ್ರ ಅದ್ರ ಜೊತೆ ಒಂದು ಮೀಟಿಂಗ್ ಕೂಡ ಮಾಡಿದ್ದಾರೆ. ಸೊ ನಾವು ಮೀನುಗಾರಿಕೆ ಇಲಾಖೆ ಇಲಾಖೆದವರಿಗೂ ಕರೆಸಿದ್ದಾರೆ. ಸೊ ಇವಾಗ ಮುಂದೆ ಏನಂತ ನೋಡಬೇಕು.